ಏ.ಕುಮಾರನ್ ದೊಮ್ಮಲೂರು ವಾರ್ಡ್ ಅಧ್ಯಕ್ಷರು ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು ಶಾಸಕರಾದ ಎನ್ ಎ ಹ್ಯಾರಿಸ್ ಅವರು ಬಿಡುಗಡೆ ಮಾಡಿದರು.
ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಐತೆ. ಈ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ತಾಯಿ ಅಂತ ಕರೆಯ ಕ- ಕರೆಯುವ ಒಂದೇ ಒಂದು ಏಕೈಕ ವ್ಯಕ್ತಿ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಎ ಹ್ಯಾರಿಸ್ ಅವರು. ಎಷ್ಟೋ ಜನ, ಎಷ್ಟೋ ಶಾಸಕರು ಪಕ್ಷಕ್ಕೆ ಮರ್ಯಾದೆ ಕೊಡ್ತಾರೆ, ಇವರು ತಾಯಿ ಅಂತ ಭಾವ- ಆ, ಭಾವಿಸ್ತಾರೆ. ಸೊ ಅದರಲ್ಲಿ ನಮ್ಮ ಶಾಂತಿನಗರ ಕ್ಷೇತ್ರ ಜನ ಪುಣ್ಯ ಮಾಡಿರ್ಬೇಕು. ಈಗ ನಾವು ಅಷ್ಟೇ, ನಮ್ಗೆ ಎಷ್ಟೇ ಸ್ಥಾನಮಾನ ಬಂದ್ರೂ, ಎಷ್ಟೇ ನಮ್ಗೆ ಏನೇ ಕೊಟ್ರು ನಮ್ಗೆ ತಾಯಿನ ಮರಿಬಾರ್ದು. ಒಂದು ಕುಟುಂಬದಲ್ಲಿ ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ತಂದೆ ತಾಯಿಗೆ ತಂದೆ ತಾಯಿಗೆ ಒಳ್ಳೇದು ಮ- ಒಳ್ಳೇದು ಭವಿಸಿದ್ರೇನೆ ಅವ್ನು ಮನುಷ್ಯನಾಗ ಆಗೋದು. ನಮ್ಮ ಎಮ್ ಎಲ್ ಎ ಸಾಹೇಬರು ಬ- ಪದೇ ಪದೇ ಹೇಳ್ತಾರೆ, ಫಸ್ಟ್ ಮನುಷ್ಯನಾಗಿರಾಗ್ರಿ, ಒಳ್ಳೆ ಮನುಷ್ಯನಾಗಿರಿ. ಒಳ್ಳೆ ಮನುಷ್ಯನ ಯಾರಾಗೋದಂದ್ರೆ ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ಬೇಕು, ಇನ್ನೊಬ್ಬನ ಕೈ ಹಿಡಿಬೇ ಹಿಡಿಬೇಕಂತ ಒಂದು ಮನುಷ್ಯ ಅವನೇ ಒಳ್ಳೆನಾಗೋದು. ಅದರಲ್ಲಿ ನಮ್ಮ ಶಾಸಕರೇ ಫಸ್ಟ್ ಸ್ಥಾನ ಇರೋದು. ಸೊ ಹಂಗಾಗಿ ಹ್ಯೂಮಾನಿಟಿ ಡೇ ಅಂತ, ಹ್ಯೂಮಾನಿಟಿ ಡೇ ಒಂದು ಫೆಸ್ಟಿವಲ್ ಮಾಡ್ತಾರೆ. ಇದು ಫಸ್ಟ್ ಒಂದು ಹತ್ತು ವರ್ಷದಿಂದ ಮಾಡ್ತಾ ಬರ್ತಾರೆ. ಈ ವರ್ಷ ಮಾತ್ರ ಸ್ಪೆಷಲ್ ಆಗಿ ಹನ್ನೊಂದು ದಿವಸ ಮಾಡಿದ್ದಾರೆ, ಹನ್ನೊಂದು ದಿವಸ ಮಾಡ್ತಾ ಇದ್ದಾರೆ. ಸೊ ಎಷ್ಟೇ ಬೇರೆ ಏನು ಹಬ್ಬ ಬಂದ್ರೂ ಒಂದು ದಿವಸ, ಎರಡು ದಿವಸ, ಒಂದು ದಿವಸ ಸಿಹಿ ಮಾಡ್ತಾರೆ, ಒಂದು ದಿವಸ ನಾನ್ ವೆಜ್ ಮಾಡ್ತಾರೆ, ಅದನ್ನ ಮಾಡಿ ಬಿಟ್ಬಿಡ್ತಾರೆ. ಬಟ್ ನಮ್ಮ ಶಾಸಕರು ಹ್ಯೂಮಾನಿಟಿ ಡೇ ಫೆಸ್ಟಿವಲ್, ಮಾನವೀಯತೆಯ ಹಬ್ಬ ಇದು ಹನ್ನೊಂದು ದಿವಸ ಮಾಡ್ತಾರೆ. ಇದು ಯಾವ ಯಾರ ಕೈಲೂ ಸಾಧ್ಯವಾದಂತ ಒಂದು ಆ, ಹಬ್ಬ ಇದು. ಸೊ ಹಂಗಾಗಿ ನಾವು ಈ ಈ ಕ್ಷೇತ್ರದಲ್ಲಿ ಹುಟ್ಟೋದಕ್ಕೆ ನಾವು ಪುಣ್ಯ ಪಟ್ಟು ಪಟ್ಟಿರ್ಬೇಕಂತ ನನ್ನ ಭಾವನೆ.
ಇವತ್ತು ಕ್ಯಾಲೆಂಡರ್ ಕೂಡ ಬಿಡುಗಡೆ.
ಸರ್, ಇವತ್ತು ಮೊದಲದಾಗಿ ನಮ್ಮ ಶಾಂತಿನಗರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಜನತೆಗೆ ನನ್ನ ಹೊಸ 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 ವರ್ಷದ ಶುಭಾಶಯಗಳು ದೊಮ್ಮಲೂರು ವಾರ್ಡ್ ಕಮಿಟಿಯಿಂದ. ಸೊ ನಮ್ಗೆ ಒಂದು ಈ ಇದೊಂದು ಮಾನವೀಯತೆಯ ಹಬ್ಬ ಜೊತೆಗೆ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡ್ಬೇಕಂತ ನನ್ನ ಒಂದು ಕೋರಿಕೆ ಇತ್ತು ಸಾಹೇಬ್ರ ಕೈಯಲ್ಲಿ. ಸರಿ, ಇವತ್ತು ಮಾಡೋಣ, ನಮ್ಮ ಕ್ಷೇತ್ರದ ಜನ ಎಲ್ಲ ಒಂದಾಗ್ತಾರೆ, ಇವತ್ತು ಇವತ್ತು ಮಾಡೋಣ ಅಂತ ನಮ್ಗೆ ತೀರ್ಮಾನ ಮಾಡಿ ಇವತ್ತು ಮಾಡ್ತಾ ಇದ್ದೀವಿ.
Thank you.